liquid ಹಾಕಿ ಒಮ್ಮೆ ಕಿಚನೆಲ್ಲ ಸ್ಪ್ರೈ ಮಾಡಿಬಿಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಕಾಲಿಗೆ ಹಾಕಿರುವ ಮ್ಯಾಟು ತುಂಬ ಜಾರುತ್ತಾ ಕಾಲಿಟ್ಟರೆ ನೆಲ ಟೈಲ್ಸ್ ಆಗಿರೋದ್ರಿಂದ ತುಂಬ ಜಾರೋದ್ರಿಂದ ಈ ಐಡಿಯಾ ಮಾಡಿ ನೋಡಿ. ಹೊಸ ಹೊಸ ಮ್ಯಾಟ್ ಹಾಕಿದ್ರಂತೂ ತುಂಬ ಜಾರುತ್ತೆ. ಈ ಒಂದು ಐಡಿಯಾ ಮಾಡಿದರೆ ಜಾರೋದಿಲ್ಲ ನೋಡಿ. ಡಬಲ್ ಟೇಪ್ ಅಥವಾ ಗಮ್ ಟೇಪ್, ಏನಾದರೂ ಗಮ್ ಸ್ಟಿಕ್ಕರ್ ಇದ್ದರೂ ಪರವಾಗಿಲ್ಲ. ಈ ರೀತಿಯಾಗಿ ಒಂದು ನಾಲ್ಕು ಕಡೆ ಅಂಟಿಸ್ಕೊಳ್ಳಿ ಸ್ಟಿಕ್ಕರ್ನ. ನಾಲ್ಕು ಕಡೆ ಅಂಟಿಸಿದ ತಕ್ಷಣ ನೋಡಿ, ಇದೇ ರೀತಿಯಾಗಿ ಒಂದು ನಾಲ್ಕೈದು ಕಡೆ ಅಂಟಿಸಿ ಉಲ್ಟಾ ಮಾಡಿಬಿಡಿ. ಈ ರೀತಿ ಕೈಯಿಂದ ಪ್ರೆಸ್ ಮಾಡಿಬಿಡಿ. ಈ ಐಡಿಯಾ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಬಾರ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇದಂತೂ ನಮ್ಮ ಬಾಡಿಗೆ ತುಂಬ ಹೀಟ್ ಇರೋ ಬಾಡಿಗಳಿಗೆ ತುಂಬ ತಂಪು ಮಾಡುತ್ತೆ. ಹಾಗಾಗಿ ಎಲ್ಲರೂ ಈ ಒಂದು ಬಾರ್ಲಿ ಅಕ್ಕಿನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ಅರ್ಧ ಪ್ಯಾಕೆಟಷ್ಟು ಒಂದು ಬೌಲಿಗೆ ಹಾಕಿದ್ದೀನಿ. ಪೌಡ್ರ್ ಪೌಡ್ರ್ ಒಂಥರ ಧೂಳಿರುತ್ತೆ, ಇದನ್ನು ಚೆನ್ನಾಗಿ ತೊಳಿಬೇಕು ಒಂದು ರೌಂಡ್. ಹಾಗೆ ಇಂಥ ಪ್ಯಾಕೆಟ್ಗಳನ್ನು ನೋಡಿ ಹಾಗೆ ಇಡೋದು ಬದಲು ಈ ರೀತಿ ಗಮ್ ಟೇಪನ್ನು ಅಂಟಿಸ್ಬಿಟ್ಟು ಇಟ್ಬಿಟ್ರೆ ಮತ್ತೆ ನಾವು ಇದನ್ನು ಯೂಸ್ ಮಾಡ್ಬೋದು, ಎಲ್ಲಿ ಚೆಲ್ಲೋಗೋದಿಲ್ಲ. ರಬ್ಬರ್ ಬ್ಯಾಂಡ್ ಇದ್ದರೂ ಕೂಡ ಹಾಕ್ಬೋದು. ಗಮ್ ಟೇಪು ಈ ಚಿಕ್ಕ ಚಿಕ್ಕ ಪ್ಯಾಕೆಟಿಗೆ ಯೂಸ್ ಆಗುತ್ತೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ತೊಳ್ಕೊಳ್ಬೇಕು. ಇದರಲ್ಲಿ ಸ್ವಲ್ಪ ಪೌಡ್ರ್ ಅಂಶ ಜಾಸ್ತಿ ಇರುತ್ತೆ. ಬಾಡಿ ಹೀಟ್ ಆದಾಗ ಕೂಡ ತಂಪು ಮಾಡುತ್ತೆ. ಮತ್ತು ಉರಿಮೂತ್ರ ಆದಾಗ ಈ ಒಂದು ಎರಡು ಸಲ ಈ ಬಾರ್ಲಿ ಗಂಜಿನ ಕುಡಿದ್ರೆ ಹೊಟ್ಟೆ ತಂಪು ಮಾಡುತ್ತೆ ನೋಡಿ. ಇವಾಗ ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ಇದನ್ನು ಸ್ವಲ್ಪ ಫ್ರೈ ಮಾಡಿ ಪೌಡ್ರ್ ಮಾಡಿ ಕೂಡ ಮಾಡ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಮೂರ್ನಾಲ್ಕು ಗ್ಲಾಸ್ ನೀರನ್ನು ಹಾಕಿ ಇದನ್ನು ಒಂದು ಆರರಿಂದ ಏಳು ವಿಷಿಲ್ ತೊಗೊಳ್ಬೇಕು. ಯಾಕಂದರೆ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಒಂದು ಏಳು ವಿಷಿಲ್ ತೊಗೊಂಡು ನೋಡಿ ಈ ಪಾತ್ರೆಗೆ ಹಾಕಿ ತೊಗೊಂಡು ಬಂದಿದ್ದೀನಿ. ನಾನು ಅರ್ಧ ಪ್ಯಾಕೆಟ್ ತೊಗೊಂಡಿದ್ದೆ. ಇಷ್ಟು ಆಗಿದೆ ಗಂಜಿ, ಚೆನ್ನಾಗಿ ಬೆಂದಿದೆ ಇದು. ನಾವು ಹೀಗೆ ಮುಟ್ಟಿದರೆ ಸ್ವಲ್ಪ ಹೀಗೆ ಮೆತ್ತಗಾಗಬೇಕು. ಅಲ್ಲಿವರೆಗೂ ಇದನ್ನು ಕುಕ್ಕರ್ ವಿಷಿಲ್ ಮಾಡಿದ್ದೀನಿ. ಇವಾಗ ಇದನ್ನು ಹಾಗೆ ಕುಡಿಬೋದು, ಉಪ್ಪು ಹಾಕಿದ್ವಿ. ಹಾಗೆ ಕುಡಿಯೋದು ಬೇಡ, ಸ್ವಲ್ಪ ನಮಗೆ ಪೆಪ್ಪರು ಜೀರಿಗೆ ಬೇಕು ಅಂದರೆ ಪೆಪ್ಪರು ಜೀರಿಗೆ ಪುಡಿನೂ ಕೂಡ ನಾವು ಇದಕ್ಕೆ ಹಾಕ್ಕೊಳ್ಬೋದು. ಇದನ್ನು ವಾರಕ್ಕೆ ಒಂದು ಸಲ ಎರಡು ಸಲ ಇದನ್ನು ಕುಡಿತಾ ಇದ್ದರೆ ಬಾಡಿ ಹೀಟ್ ಅನ್ನೋದೇ ಆಗೋದಿಲ್ಲ, ತಂಪಾಗಿರುತ್ತೆ. ಅವಾಗವಾಗ ಹೀಟ್ ಆಗುತ್ತೆ ಮತ್ತು ಈ ಗ್ಯಾಸ್ಟ್ರಿಕ್ಕಿಂದ ಎದೆಯೆಲ್ಲ ಉರಿಯುತ್ತೆ. ಅಂಥವರಿಗೆ ಅವಾಗವಾಗ ಈ ಒಂದು ಗಂಜಿನ ಮಾಡ್ಕೊಂಡು ಕುಡೀರಿ, ಬಾಡಿ ಯಾವಾಗೂ ತಂಪಾಗಿರುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ಗಂಜಿನ ಡಯಟ್ ಮಾಡೋರು ಕೂಡ ತಿನ್ಬೋದು.
ಇದರಲ್ಲಿ ಫ್ಯಾಟ್ ಅಂಶ ಅನ್ನೋದು ಇರೋದಿಲ್ಲ, ಹಾಗಾಗಿ ಬೆಳಗ್ಗೆ ತಿಂಡಿ ಟೈಮಲ್ಲಿ ಒಂದು ಬೌಲ್ ಮಾಡ್ಕೊಂಡು ತಿನ್ಬೋದು. ಬನ್ನಿ ನಾನು ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಬೆಳಗ್ಗೆ ಬೇಗ ತಿಂಡಿ ಆಗಬೇಕಂದ್ರೆ ರಾತ್ರಿಯೇ ಎಲ್ಲವನ್ನು ರೆಡಿ ಮಾಡ್ಕೊಳ್ಬೇಕು. ಬೆಳಗ್ಗೆ ಆರು ಗಂಟೆಗೆ ತಿಂಡಿ ರೆಡಿ ಇರಬೇಕು ನೋಡಿ. ಆವಾಗ ನಾವು ಈ ರಾತ್ರಿ ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಂಡು ಈ ರೀತಿ ನಾವು ಎಲ್ಲ ಬಿಡಿಸಿಟ್ಕೊಂಡ್ಬಿಡ್ಬೇಕು. ಪಲಾವಿಗೆ ಏನೆಲ್ಲ ಬೇಕು ಮತ್ತು ಇನ್ನೂ ಏನಾದರೂ ಬೇರೆ ತಿಂಡಿ ಮಾಡಬೇಕು ಅಂದಾಗ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ರಾತ್ರಿ ಬೆಳಗ್ಗೆ ತಿಂಡಿ ಮಾಡೋದೇ ಕಷ್ಟ ಆಗೋದಿಲ್ಲ. ಬೇಗ ಬೇಗವಾಗಿ ಒಂದು ಅರ್ಧ ಗಂಟೆಯಲ್ಲಿ ತಿಂಡಿ ಎಲ್ಲ ಮುಗಿಸ್ಬಿಡ್ಬೋದು. ನಾನಿಲ್ಲಿ ಬೀನ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಬಟಾಣಿ ತೊಗೊಂಡಿದ್ದೀನಿ, ಕ್ಯಾರೆಟು ಎಲ್ಲವನ್ನು ನಾನು ಕೈ ಸಿಗೋ ಹಾಗೆ ಇಟ್ಟಿರ್ತೀನಿ. ತ ನೋಡಿ, ಇವಾಗ ಬೀನ್ಸನ್ನು ನಾನು ಇಲ್ಲಿ ಸಣ್ಣ ಕಟ್ ಮಾಡ್ತಾ ಇಲ್ಲ, ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ. ಈ ರೀತಿ ಕಟ್ ಮಾಡಿದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಪಲಾವ್ಗೆ ತುಂಬ ಚೆನ್ನಾಗಿರುತ್ತೆ ಉದ್ದುದ್ದ ಕಟ್ ಮಾಡಿರೋದು. ಇವಾಗ ನೋಡಿ, ಟೊಮೊಟೊ, ಈರುಳ್ಳಿ, ಹಾಗೆ ಒಂದು ಆಲೂಗಡ್ಡೆ ನೋಡಿ ಎಲ್ಲ ರೆಡಿ ಇದೆ. ಇವಾಗ ಬೆಳಗ್ಗೆ ಇದನ್ನು ಕಟ್ ಮಾಡಿ ಒಂದು ರೌಂಡ್ ತೊಳೆದು ನಂತರ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಬೋದು. ಇಲ್ಲಿ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ರುಬ್ಬಕ್ಕೆ ಏನು ಬೇಕು ಅದನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟು ರಾತ್ರಿ ರೆಡಿ ಆಗಿಬಿಟ್ರೆ ಬೆಳಗ್ಗೆ ಆರಾಮಾಗಿ ನಾವು ತಿಂಡಿನ ಮಾಡಿ ಹಾಕ್ಬೋದು. ಈ ಐಡಿಯಾ ಬಿಗಿನರ್ಸ್ಗೆ ಯೂಸ್ ಆಗ್ಬೋದು, ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಬೆಳ್ಳುಳ್ಳಿಯಿಂದ ಒಂದು ಜಿರ್ಲೆಗೆ, ಹಲ್ಲಿಗೆ, ಸಣ್ಣ ಸಣ್ಣ ನೊರ್ಜೆಗಳಿಗೆ ಒಂದು ಲಿಕ್ವಿಡನ್ನು ಮಾಡ್ಕೊಂಬರೋಣ. ನಾನಿಲ್ಲಿ ಕುಟ್ಟೋ ಕಲ್ಲಲ್ಲಿ ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿನ ಜಜ್ಕೊಳ್ತಾ ಇದ್ದೀನಿ. ತರಿತರಿಯಾಗಿ ಜಜ್ಜಿದರೆ ಸಾಕಾಗತ್ತೆ. ನಾವು ಸುಮಾರು ಲಿಕ್ವಿಡನ್ನು ಜಿರ್ಲೆಗೆ ಮತ್ತು ಹಲ್ಲಿಗಳಿಗೆ, ನೊರ್ಜೆಗಳಿಗೆ ಸುಮಾರು ಲಿಕ್ವಿಡನ್ನು ನಮ್ಮ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಎಲ್ಲವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಮೂರು ಗ್ಲಾಸ್ ನೀರನ್ನು ನಾನು ಕುದ್ಸೋಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಕುದಿಯೋ ಟೈಮಲ್ಲಿ, ಚೆನ್ನಾಗಿ ನೊರೆ ಬರೋ ನೀರು ನೊರೆ ಬರೋ ಟೈಮಲ್ಲಿ ಇವಾಗ ನಾನು ಈ ಒಂದು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಆರರಿಂದ ಏಳು ಲವಂಗ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರು ಕುದಿಬೇಕು. ಈ ಲವಂಗ ಮತ್ತು ಬೆಳ್ಳುಳ್ಳಿ ಅಂಶ ಎಲ್ಲ ಬಿಟ್ಕೊಳ್ಬೇಕು, ಒಂದು ಕಲರ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಕುದೀತಾ ಇದೆಯಲ್ಲ, ಈ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ಒಂದೇ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿಬಿಡಬೇಕು. ಹಾಕಿದ ತಕ್ಷಣ ನಾವು ಇದನ್ನು ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ಈಗ ನೋಡಿ, ನಮ್ಮ ಪವರ್ಫುಲ್ ಆಗಿರುವ ಜಿರ್ಲೆಗೆ, ಹಲ್ಲಿಗೆ ಆಗಿರ್ಬೋದು, ನೊರ್ಜೆಗಾಗಿರ್ಬೋದು, ನೊಣಕ್ಕಾಗಿರ್ಬೋದು ಒಂದು ಸ್ಟ್ರಾಂಗ್ ಆಗಿರುವ ಲಿಕ್ವಿಡ್ ರೆಡಿ ಆಯಿತು. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಕಡಿಮೆ ಆಗಿದೆ. ಈಗ ಫಿಲ್ಟ್ರ್ ಮಾಡಿಕೊಂಡು ನೋಡಿ, ಈ ಮೇಲ್ಗಡೆ ಇರೋ ಒಂದು ಅದರ ಸಿಪ್ಪೆನೂ ಕೂಡ ನಾವು ಬಿಸಾಕೋದು ಬೇಡ, ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಅದನ್ನು ಒಂದು ಚಿಕ್ಕ ಬೌಲಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈಗ ಈ ಲಿಕ್ವಿಡಿಗೆ ಒಂದು ಅರ್ಧ ಚಮಚದಷ್ಟು ಶಾಂಪು, ನೀವು ಯಾವುದು ಯೂಸ್ ಮಾಡ್ತೀರಾ ಆ ಶಾಂಪು ಹಾಕಿ, ಹಾಗೆ ಆ ಸಿಪ್ಪೆಗೂ ಕೂಡ ಒಂದು ಸ್ವಲ್ಪ ಶಾಂಪು ಹಾಕಿದ್ದೀನಿ. ಕೋಲ್ಗೇಟ್ ಪೇಸ್ಟನ್ನು ಈ ಲಿಕ್ವಿಡಿಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.
ಈಗ ಅದನ್ನು ಶಾಂಪೂ ಹಾಕಿರುವ ಈ ಸಿಪ್ಪೆನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡ್ತಾ ಹೋಗಿ ವಿಡಿಯೋನ. ನೋಡಿ, ಇವಾಗ ಈ ಒಂದು ಪವರ್ಫುಲ್ ಆಗಿರುವ ಲಿಕ್ವಿಡ್ ರೆಡಿ ಆಯಿತು. ಈಗ ಇದು ಈ ಥರ ನೊರೆ ಆಗಿದೆ ನೋಡಿ, ಚೆನ್ನಾಗಿ ಶಾಂಪೂ ಹಾಕಿರೋದ್ರಿಂದ. ಇದನ್ನು ನಾವು ಒಂದೆರಡು ರೌಂಡ್ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಸ್ಪ್ರೇ ಬಾಟಲಿಗೆ ಹಾಕ್ಕೊಳ್ಳೋಣ. ಇದನ್ನು ನಾವು ರೆಡಿ ಮಾಡಿಟ್ಕೊಂಡ್ರೆ ಒಂದು ವಾರದವರೆಗೂ ಬರುತ್ತೆ. ನಾವು ಎಲ್ಲಿ ನಮಗೆ ನೊರ್ಜೆಗಳು, ನೊಣಗಳು ಮತ್ತು ಈ ಸೊಳ್ಳೆಗಳಾಗಿರ್ಬೋದು ಮತ್ತು ಈ ಕಾಕ್ರೋಚ್ಗಳಾಗಿರ್ಬೋದು ಎಲ್ಲಿ ಜಾಸ್ತಿ ಇರುತ್ತೆ ಅಂತ ನಮಗೆ ಗೊತ್ತಾಗುತ್ತೋ ಅಲ್ಲಿ ನಾವು ಈ ಒಂದು ಸ್ಪ್ರೈನ ಮಾಡ್ತಾ ಇರಬೇಕು ಅವಾಗವಾಗ. ಸೊಳ್ಳೆಗಳು ಬರೋ ಒಂದು ಸಂಜೆ ಟೈಮಲ್ಲಿ ಹೊರಗಡೆ ನಾವು ಒಂದು ಬಾಗಿಲು ಓಪನ್ ಮಾಡಿಬಿಟ್ಟು ಹೊರಗಡೆ ಸ್ವಲ್ಪ ಈ ಥರ ಸ್ಪ್ರೈ ಮಾಡಿಟ್ಟರೆ ಈ ಸ್ಮೆಲ್ಲಿಗೆ ನಮಗೆ ಸೊಳ್ಳೆಗಳು ಬರೋದಿಲ್ಲ. ನೋಡಿ, ಇವಾಗ ಸ್ಪ್ರೈ ಬಾಟ್ಲಿಗೆ ಹಾಕಿದ್ದೀನಿ. ಪಕ್ಕದಲ್ಲಿ ಇಟ್ಕೊಂಡು ಈಗ ಈ ಒಂದು ಸಿಪ್ಪೆನ ಟಿಶ್ಯೂ ಪೇಪರಲ್ಲಿ ಹಾಕೊಳ್ಳೋಣ. ಸಿಂಕ್ ಕೆಳಗಡೆ ಇದನ್ನು ಈ ಒಂದು ಟಿಶ್ಯೂ ಪೇಪರನ್ನು ತೊಗೊಂಡೋಗಿಡ್ತೀನಿ. ಇದು ಪವರ್ ಒಂದು ಮೂರಿಂದ ನಾಲ್ಕು ದಿನದವರೆಗೂ ಇರುತ್ತೆ. ಇದರ ಪವರ್ ಇರೋವರೆಗೂ ನಿಮಗೆ ಜಿರಳೆಗಳು ಈ ಒಂದು ಸಿಂಕ್ ಜಾಗದಲ್ಲಿ ಬರುವಂಥ ಜಿರಳೆಗಳು ಯಾವುದು ಬರೋದಿಲ್ಲ. ನೋಡಿ, ನಾನಿಲ್ಲಿ ಬಾಕ್ಸ್ ಎಲ್ಲ ಇಡ್ತೀವಲ್ಲ, ಅಲ್ಲಿ ಒಂದು ಪೀಸಸ್ನ ತಗೊಂಡು ಇಡ್ತೀನಿ. ಹಾಗೆ ಕೆಳಗಡೆ ಸಿಂಕ್ ಆಗಿರ್ಬೋದು, ಬಾಕ್ಸ್ ಬಾಕ್ಸ್ ಮೇಲಾಗಿರ್ಬೋದು, ಜಿರಳೆ ಮರಿಗಳು ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ಬಾಕ್ಸ್ ಎಲ್ಲ ಜೋಡಿಸಿದ್ದೀನಿ, ಅಲ್ಲಿ ಒಂದು ಒಂದು ನಾನು ತಗೊಂಡೋಗಿಡ್ತೀನಿ. ಹಾಗೆ ಸ್ಟವ್ ಕೆಳಗಡೆ ಇಡ್ಬೋದು ನಾವು ಇದನ್ನು. ಈಗ ಬನ್ನಿ, ಈ ಲಿಕ್ವಿಡನ್ನು ನಾವು ಹೀಗೆ ನಾವು ಸ್ಪ್ರೈ ಮಾಡ್ಕೊಳ್ಬೋದು. ನೋಡಿ, ಸ್ಟೌವು ರಾತ್ರಿ ಎಲ್ಲ ನಾವು ಕ್ಲೀನ್ ಮಾಡಿರ್ತೀವಿ, ಅಡುಗೆ ಮನೆನ ಒಂದು ರೌಂಡ್ ಕ್ಲೀನ್ ಮಾಡಿರ್ತೀವಿ. ನಂತರ ಈ ಒಂದು ಲಿಕ್ವಿಡಲ್ಲಿ ಸ್ಪ್ರೈ ಮಾಡಿ ಇನ್ನೊಂದು ರೌಂಡ್ ನಾವು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸೋದ್ರಿಂದ ಈ ಒಂದು ಸ್ಮೆಲ್ಲಿಗೆ ಅಡುಗೆ ಮನೆಯೂ ನೀಟಾಗಿರುತ್ತೆ ಮತ್ತು ಒಂದು ಜಿರಳೆಗಳು ಕೂಡ ಬರೋದಿಲ್ಲ, ನೊರ್ಜೆಗಳು ಬರೋದಿಲ್ಲ. ನೋಡಿ, ಸ್ಪ್ರೈ ಮಾಡಿ ಒಂದು ಬಟ್ಟೆಯಲ್ಲಿ ನಾನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಸಿಂಪಲ್ ವಿಧಾನದ ನ್ಯಾಚುರಲ್ ಆಗಿರುವ ಒಂದು ಯಾವುದೂ ಕೆಮಿಕಲ್ ಇಲ್ದಿರ ನೀವು ಕೂಡ ಈ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಬೋದು.
ಗೋಡೆ ಸಂಧಿ, ಫ್ರಿಜ್ ಸಂಧಿ ಆಗಿರ್ಬೋದು, ಈ ಒಂದು ದಿವಾನ್ ಸಂಧಿ ಆಗಿರ್ಬೋದು, ಎಲ್ಲ ಕಡೆ ಈ ಸ್ಪ್ರೇಯನ್ನು ಮಾಡ್ಬೋದು. ಜೇಡರ ಹುಳ ಕೂಡ ಬರೋದಿಲ್ಲ ಮತ್ತು ಈ ಹಲ್ಲಿಗಳು ಕೂಡ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ ನ್ಯಾಚುರಲ್ ಆಗಿರುವ ಈ ಲಿಕ್ವಿಡ್.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.